ಸ್ನೇಹಿತರೆ, 12 ವರ್ಷಕ್ಕೊಮ್ಮೆ ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಮಾರಂಭ Maha Kumbh Mela ನಡೆಯುತ್ತೆ. ಇದೀಗ ಈ Maha Kumbh Mela Uttarpradesh ದ Prayagraj ನಲ್ಲಿ ಇವತ್ತಿನಿಂದ ಪ್ರಾರಂಭವಾಗಿದೆ. ಹಾಗೆ ಫೆಬ್ರವರಿ 25ರವರೆಗೆ ನಡೆಯುತ್ತೆ. ಇದು ನಡೀತಾ ಇರುವಂಥದ್ದು ಸರಸ್ವತಿಯ ಪವಿತ್ರ ಸಂಗಮದಲ್ಲಿ ಈ ಒಂದು ಉತ್ಸವ ನಡೀತಾ ಇದೆ. ಈ ಉತ್ಸವಕ್ಕೆ ಲಕ್ಷಾಂತರ ಭಕ್ತರು ಪಾಲ್ಗೊಳ್ತಾ ಇದ್ದಾರೆ. ಇನ್ನು ಈ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವವರು ಯಾರು ಅಂತ ಅಂದರೆ ಸಾಧುಗಳು, ನಾಗಸಾಧುಗಳು, ಅಘೋರಿಗಳು ಬರೋದನ್ನು, ಅಂದರೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದನ್ನು ನೋಡಬಹುದು. ಇನ್ನು ಹಿಂದೂ ಧರ್ಮವು ನಾಗಸಾಧುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತದೆ. ಇಲ್ಲಿ ಪುರುಷ ನಾಗಸಾಧುಗಳಂತೆ ಸ್ತ್ರೀ ನಾಗಸಾಧುಗಳು ಅಥವಾ ನಾಗಸಾಧ್ವಿಗಳಿಗೂ ಕೂಡ ಆದ್ಯತೆಯನ್ನು ಕೊಡಲಾಗ್ತದೆ. ಇನ್ನು ಸ್ತ್ರೀ ನಾಗಸಾಧುಗಳು ಕೂಡ ಲೌಕಿಕ ಜೀವನಗಳಾಗಿರಬಹುದು, ಇದೆಲ್ಲದರ ಆಸೆ ಆಮಿಷಗಳನ್ನು ತ್ಯಜಿಸಿ ಧ್ಯಾನವನ್ನು ಮಾಡೋದು, ಯೋಗವನ್ನು ಮಾಡೋದು ಮತ್ತು ಹಾಗೆ ಇತರ ಆಧ್ಯಾತ್ಮಿಕ ಮೊರೆಯನ್ನು ಹೋಗಿ ಆಧ್ಯಾತ್ಮಿಕವಾಗಿ ಅನೇಕ ಸಿದ್ಧಿಗಳನ್ನು ಮಾಡ್ಕೊಂಡಿರ್ತಾರೆ. ಜೊತೆಗೆ ಬ್ರಹ್ಮಚರ್ಯದ ಪ್ರತಿಜ್ಞೆಗಳ ಕಠಿಣ ಆಚರಣೆಗೂ ಕೂಡ ಇವರು ಹೆಸರುವಾಸಿಯಾಗಿರ್ತಾರೆ. ಇನ್ನು ಸ್ತ್ರೀ ನಾಗಸಾಧುಗಳು ಮತ್ತು ಹೀಗೆ ನಾಗಸಾಧುಗಳು ಒಂದು ರೀತಿಯಲ್ಲಿ ಆಸಕ್ತಿಕರ ವ್ಯಕ್ತಿತ್ವಗಳೇ ಅಂತಲೇ ಹೇಳಬಹುದು. ಅವರ ಬಗ್ಗೆ ತಿಳಿದುಕೊಂಡಷ್ಟು ಕಮ್ಮಿ ಅಂತಲೇ. ಇನ್ನು ಸ್ತ್ರೀ ನಾಗ ಸಾಧುಗಳಿರ್ತಾರಲ್ವ, ಇವರು ತಮ್ಮ ಕುಟುಂಬದೊಂದಿಗೆ ಯಾವುದೇ ಸಂಬಂಧವನ್ನು ಹೊಂದಿರಲ್ಲ. ಎಲ್ಲವನ್ನ ಕಳಚಿಕೊಂಡು ಭೌತಿಕವಾಗಿರುವಂತಹ ಐಷಾರಾಮಿ ಲಕ್ಸುರಿಯಸ್ ವಸ್ತುಗಳನ್ನೆಲ್ಲ ಬಿಟ್ಟು ಆಧ್ಯಾತ್ಮಿಕವಾಗಿ ಸಿದ್ಧಿಯನ್ನು ಮಾಡಬೇಕು ಅಂತ ಹೇಳಿ ಯೋಗ ಧ್ಯಾನವನ್ನು ಪ್ರಾರಂಭಿಸ್ತಾರೆ. ಹಾಗೆ ಸರಳವಾದ ಜೀವನವನ್ನು ನಡೆಸ್ತಾ ಇರ್ತಾರೆ. ಇವರು ಶಿವನನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಇನ್ನು ಪುರುಷ ನಾಗಸಾಧುಗಳು, ಸ್ತ್ರೀ ನಾಗಸಾಧುಗಳು ಅಥವಾ ನಾಗಸಾಧ್ವಿಗಳು ಕಠಿಣವಾಗಿರುವಂತಹ ದೀಕ್ಷಾ ಕಾರ್ಯವಿಧಾನಕ್ಕೆ ಒಳಗಾಗಿರ್ತಾರೆ. ಇದಕ್ಕೆ ಬ್ರಹ್ಮಚರ್ಯ, ಧ್ಯಾನ ಮತ್ತು ಭೌತಿಕ ವಸ್ತುಗಳನ್ನು ತ್ಯಜಿಸುವಂತಹ ಒಂದು ಅಭ್ಯಾಸವನ್ನು ಇವರು ರೂಢಿಸಿಕೊಂಡಿರ್ತಾರೆ. ಇನ್ನು KumbhaMela ದ ಪ್ರಮುಖ ಆಕರ್ಷಣೆಯಾದ ಅಖಾರಗಳು ಇವರ ಆಧ್ಯಾತ್ಮಿಕ ನೆಲೆಯಾಗಿದ್ದು, ಅಲ್ಲಿ ಅವರು ಅಧ್ಯಯನ ಮಾಡ್ತಾರೆ ಮತ್ತು ಧರ್ಮವನ್ನು ಅವರವರ ಒಂದು ಏನೆಲ್ಲ ಧರ್ಮ ಆಚರಣೆಗಳಿರುತ್ತೆ ಅದನ್ನು ಪಾಲಿಸ್ತಾರೆ. ಇನ್ನು ನಾಗಸಾಧ್ವಿಗಳು ಅಂತ ಕರೆಯಲ್ಪಡುವಂತಹ ಸ್ತ್ರೀ ನಾಗಸಾಧುಗಳು ಕೂಡ KumbhaMela ದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಅವರು ಮೆರವಣಿಗೆಗಳನ್ನು ನಡೆಸ್ತಾರೆ. ಇನ್ನು ಗೌರವಾನ್ವಿತವಾಗಿರುವಂತಹ ಶಾಹಿ ಸ್ನಾನ ಅಥವಾ ರಾಯಲ್ ಸ್ನಾನದಲ್ಲಿ ಇವರು ಭಾಗವಹಿಸ್ತಾರೆ. ಇವರನ್ನೆಲ್ಲರನ್ನ ಕೂಡ KumbhaMela ದಲ್ಲಿ ನೋಡೋದೇ ಒಂದು ರೀತಿಯಲ್ಲಿ ಖುಷಿ ಅಂತ ಹೇಳಬಹುದು. ಅವರ ವೇಷಭೂಷಣಗಳಾಗಿರಬಹುದು, ಅವರ ಒಂದು ನಡೆದುಕೊಳ್ಳುವ ರೀತಿಯಾಗಿರಬಹುದು, ಅವರು ಏನಂತ ಹೇಳಿದರೆ ಒಂದು ಹೊರಗಿನ ಜಗತ್ತಿಗೆ ಅವರು ಕಾಣಿಸಿಕೊಳ್ಳುವ ರೀತಿಗಳಾಗಿರಬಹುದು, ಇದೆಲ್ಲವೂ ಕೂಡ ನೋಡಲಿಕ್ಕೆ ಒಂದು ಖುಷಿ. ಜೊತೆಗೆ KumbhaMela ಈಗ ಪ್ರಾರಂಭವಾಗಿದೆ, ಸಾಧ್ಯವಾದವರು ಹೋಗಬಹುದು. ಇದು ನಡೀತಾ ಇರುವಂಥದ್ದು Prayagraj ದಲ್ಲಿ. ಒಟ್ಟಿನಲ್ಲಿ ಇವರೆಲ್ಲರೂ ಆ KumbhaMela ಕ್ಕೆ ಭೇಟಿಯನ್ನು ಕೊಟ್ಟು ಅದರ ಒಂದು ಕಳೆಯನ್ನು ಮತ್ತಷ್ಟು ಹೆಚ್ಚಿಸ್ತಾರೆ ಅಂದರೆ ತಪ್ಪಾಗಲಾರದು.